ರಕ್ಷಣಾ ಕ್ಷೇತ್ರದಲ್ಲಿ ಒಂದು ಮಹತ್ತರವಾದಂಥ ಸುದ್ದಿ, ಇಡೀ ಭಾರತೀಯರೇ ಖುಷಿ ಪಡುವಂತಹ ಸುದ್ದಿ ಇದಾಗಿದೆ. ಏನಪ್ಪ ಇದು ಅಂತಂದರೆ, ಭಾರತದ ಎಸ್ ಫೋರ್ ಹಂಡ್ರೆಡ್ ಅಂದರೆ ಪ್ರಾಜೆಕ್ಟ್ ಕುಶ ಇವತ್ತು ಅತಿ ಕಡಿಮೆ ಅವಧಿಯಲ್ಲಿ, ಅಂದರೆ ಇನ್ನು ಹದಿನೆಂಟು ತಿಂಗಳ ಒಳಗಡೆ ತನ್ನ ಪ್ರೋಟೋಟೈಪನ್ನು ರಚನೆ ಮಾಡುತ್ತೆ ಅನ್ನುವಂತಹ ಸುದ್ದಿ ಈಗ ಹೊರಬಂದಿದೆ. ಏನಿದು ಪ್ರೋಟೋಟೈಪ್ ಅಂತ ಹೇಳೋದಾದರೆ ಸ್ನೇಹಿತರೆ, ಈ ಒಂದು ಪ್ರಾಜೆಕ್ಟ್ ಕುಶ ಏನಿದೆಯಲ್ಲ ಇದು ಇದು ಇನ್ನು ಒಂದು ವರ್ಷದಲ್ಲಿ ಅಂದರೆ ಹನ್ನೆರಡರಿಂದ ಹದಿನೆಂಟು ತಿಂಗಳ ಒಳಗಡೆ ತನ್ನ ಒಂದು ಮಾದರಿಯನ್ನು ಇದು ಪರೀಕ್ಷೆಗೆ ತರಲಿದೆ. ಇದರಲ್ಲಿ ಏನಪ್ಪ ಅಂತಂದರೆ, ಮತ್ತು ಕೊನೆಯ ಒಂದು ಸಂಪೂರ್ಣ ರಚನೆ ಇನ್ನು ಹನ್ನೆರಡರಿಂದ ಮೂವತ್ತಾರು ತಿಂಗಳ ಒಳಗಡೆ, ಅಂದರೆ ಅದೇನು ಹನ್ನೆರಡರಿಂದ ಹದಿನೆಂಟು ತಿಂಗಳಲ್ಲಿ ಅದೇನು ಸಂಪೂರ್ಣ ಪ್ರೋಟೋಟೈಪ್ ರಚನೆ ಆಗುತ್ತಲ್ಲ, ಅದಾದಮೇಲೆ ಹನ್ನೆರಡರಿಂದ ಮೂವತ್ತಾರು ತಿಂಗಳುಗಳಲ್ಲಿ ಅದನ್ನು ಏನು ಮಾಡಲಾಗತ್ತೆ ಅಂದರೆ ಪರೀಕ್ಷೆಗೆ ಒಳಪಡಿಸಲಾಗತ್ತೆ. ಏನು ಕೆಲಸವನ್ನು ಎಸ್ ಫೋರ್ ಹಂಡ್ರೆಡ್ ಮಾಡುತ್ತೆ ಅನ್ನೋದಾದರೆ ನೋಡಿ ಸ್ನೇಹಿತರೆ, ಭಾರತದ ಹೊರಗಡೆಯ ನೆಲದಲ್ಲಿ ಯಾವುದೇ ನಾನ್ನೂರಿಂದ ಐನೂರು ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆ ಯುದ್ಧ ವಿಮಾನವಾಗಲಿ ಅಥವಾ ಡ್ರೋನ್ಗಳಾಗಲಿ ಭಾರತದ ಕಡೆಗೆ ಆಕಾಶದ ಮಾರ್ಗವಾಗಿ ದಾಳಿ ಮಾಡಬೇಕು ಅಂತ ಪ್ರಯತ್ನಪಟ್ಟು ಭಾರತ ಕಡೆಗೆ ಬಂದರೆ ಅದನ್ನು ಆಕಾಶದಲ್ಲಿಯೇ ಹೊಡೆದುರುಳಿಸುವಂಥ ತಂತ್ರಜ್ಞಾನ. ಇದನ್ನು ನಾವು ರಷ್ಯಾದಿಂದ ಎಸ್ ಫೋರ್ ಹಂಡ್ರೆಡನ್ನು ಖರೀ ಖರೀದಿಯನ್ನು ಮಾಡಿದ್ವಿ ನಾವು. ಅದೇ ಉದ್ದೇಶ ಇಂಡಿಜಿನಿಯಸ್ ಅಂದರೆ ಎಷ್ಟು ದಿನ ಅಂತ ನಾವು ಇನ್ನೊಬ್ಬರಿಗೆ ಅವಲಂಬನೆ ಆಗೋದಕ್ಕೆ ಸಾಧ್ಯ ಆಗಿರುತ್ತೆ. ಸರ್ಫೇಸ್ ಟು ಏರ್ ಮಿಸೈಲ್ ಅಂದರೆ ಸರ್ಫೇಸ್ ಅಂದರೆ ನೆಲದಿಂದ ಆಕಾಶಕ್ಕೆ ಹಾರಿ ಅದನ್ನು ಬ ಹೊರಗಿನಿಂದ ಬಂದಂತಹ ಒಂದು ಕ್ಷಿಪಣಿಯನ್ನು ಕೊಲ್ಲುವಂತಹ ತಂತ್ರಜ್ಞಾನ. ಇಲ್ಲಿ ನೀವು ಮೂರು ಒಂದು ಪ್ರಕಾರಗಳನ್ನು ಅಂದರೆ ಮೂರು ಒಂದು ಹಂತಗಳನ್ನು ಇಲ್ಲಿ ಕಾಣ್ಬೋದು. ಏನಪ್ಪ ಅಂದರೆ ಒಂದು ಶ್ರೇಣಿ ಎಮ್ ಒನ್ ಏನಿದೆಯಲ್ಲ ಅದು ನೂರೈವತ್ತು ಕಿಲೋಮೀಟರು, ಎಮ್ ಟು ಇನ್ನೂರೈವತ್ತು ಕಿಲೋಮೀಟ್ರು, ಎಮ್ ತ್ರೀ ಶ್ರೇಣಿ ಮುನ್ನೂರು ಐವತ್ತು ಕಿಲೋಮೀಟ್ರನ್ನ ಇಲ್ಲಿ ಕಾಣುತ್ತೆ. ಇದು ಏನನ್ನೆಲ್ಲ ನಾಶ ಮಾಡ್ಬೋದು ಅಂದರೆ ಇದು ಕ್ರೂಸ್ ಮಿಸೈಲ್ಗಳನ್ನು, ಡ್ರೋನ್ಗಳನ್ನು ಮತ್ತು ಅವ್ಯಾಕ್ ಸಿಸ್ಟಮ್ ಅಂದರೆ ಅವ್ಯಾಕ್ ಅಂತಂದರೆ airborne early warning and control system. ಅಂದರೆ ಈಗ ಯಾವುದೇ ದೇಶ ಆಗಲಿ ತನ್ನ ಒಂದು ರೆಡಾರ್ ಅನ್ನು ಅಲ್ಲಿ ಬಳಸ್ತಾ ಇರುತ್ತೆ. ಮುನ್ ಮೊದಲೇ ಯಾವುದೋ ಒಂದು ಕ್ಷಿಪಣಿ ಬರ್ತಾ ಇದೆ ಅಥವಾ ಯುದ್ಧ ವಿಮಾನ ಬರ್ತಾ ಇದೆ ಅಂದರೆ ತನ್ನ ವ್ಯಾಪ್ತಿ ಒಳಗಡೆ ಅದು ತಕ್ಷಣಕ್ಕೆ ತೋರಿಸ್ಬಿಡುತ್ತೆ. ಮತ್ತು ಅದನ್ನು ಯಾವ ರೀತಿ ನಾಶ ಮಾಡಬೇಕು ಅನ್ನೋಂಥ ಒಂದು ಕಂಟ್ರೋಲಿಂಗ್ ಕಮ್ಯಾಂಡ್ ಸೆಂಟರ್ ಇರುತ್ತೆ. ಅಲ್ಲಿಂದ ಕ್ಷಿಪಣಿ ಅದು ಯಾವ ರೀತಿ ಇರುತ್ತೋ ಅದರ ಆಧಾರದ ಮೇಲೆ ಆ ಕ್ಷಿಪಣಿಯನ್ನು ಉಡಾವಣೆ ಮಾಡಲಾಗುತ್ತೆ. ಎಕ್ಸಾಂಪಲಿಗೆ ಹೇಳೋದಾದರೆ, ಈಗ ನಮ್ಮ ಎಸ್ ಫೋರ್ ಹಂಡ್ರೆಡ್ ಇದೆ ಅಂತ ಅನ್ಕೊಳ್ಳೋಣ. ಆ ಎಸ್ ಫೋರ್ ಹಂಡ್ರೆಡು ಯಾವುದೋ ಒಂದು ಸಣ್ಣದಾದಂಥ ಒಂದು ಡ್ರೋನ್ ಬರುತ್ತೆ ಅಂದ್ಕೊಳ್ಳಿ. ಆ ಡ್ರೋನನ್ನು ಹೊಡೆಯೋದಕ್ಕೆ ಎಸ್ ಫೋರ್ ಹಂಡ್ರೆಡನ್ನು ನಾವು ಬಳಸೋದಿಲ್ಲ, ಅದರಲ್ಲಿರುವಂಥ ದೊಡ್ಡ ಮಿಸೈಲನ್ನು ಉಡಾವಣೆ ಮಾಡೋದಿಲ್ಲ. ಆ ಒಂದು ಟಾರ್ಗೆಟನ್ನು ಮೊದಲನೇದಾಗಿ ಅದನ್ನು ಯಾವ ಟೈಪಲ್ಲಿದೆ ಅಂತ ಅದನ್ನು ರೆಕಗ್ನೈಸ್ ಮಾಡುತ್ತೆ. ರೆಕಗ್ನೈಸ್ ಮಾಡಿಬಿಟ್ಟು ಅದರಲ್ಲಿರುವಂತಹ ಯಾವ ರೀತಿಯ ಒಂದು ತಂತ್ರಜ್ಞಾನದ ಕ್ಷಿಪಣಿಯನ್ನು ಬಳಸಬೇಕು ಅನ್ನೋಂಥ ಕಂಟ್ರೋಲಿಂಗ್ ಸಿಸ್ಟಮ್ಮು ಅದನ್ನು ಬಳಸ್ ಬಳಸೋಂಥ ಒಂದು ಪ್ರಕಾರ ಇದಾಗಿರುತ್ತೆ. ಇನ್ನು ನೀವು ಈ ಒಂದು ನಮ್ಮ ಏನು ಪ್ರಾಜೆಕ್ಟ್ ಕುಶ ಏನಿದೆಯಲ್ಲ, ಈ ಒಂದು ರಕ್ಷಣಾ ವ್ಯವಸ್ಥೆ ಏನು ಭಾರತದ ಒಂದು ಐರನ್ ಡೋಮ್ ಅಂತಲೇ ಕರಿಬೋದು. ಈ ಒಂದು ಅಥವಾ ರಷ್ಯಾದಿಂದ ತಂದಂಥ ನಮ್ಮ ಭಾರತದ ಎಸ್ ಫೋರ್ ಹಂಡ್ರೆಡ್ ಅಂತ ಏನು ಕರಿತೀವಲ್ಲ, ಇದು ಶತ್ರು ದೇಶದ ರೆಡಾರನ್ನು ಕೂಡ, ಅಂದರೆ ಸ್ನೇಹಿತರೆ ರೆಡಾರ್ ಅನ್ನೋಂಥದ್ದು ದೂರದಿಂದಲೇ ನೋಡುವಂತಹ ಒಂದು ಹದ್ದಿನ ಕಣ್ಣು ಅಂತಲೇ ಹೇಳ್ಬೋದು. ಆ ರೆಡಾರನ್ನು ಕೂಡ ನಾಶವನ್ನು ಮಾಡುವಂಥ ಒಂದು ಆ ಶಕ್ತಿಯನ್ನು ಇದು ಹೊಂದಿರುತ್ತೆ. ಮತ್ತು ಅತಿ ದೀರ್ಘ ಅಂದರೆ ಇಲ್ಲಿ ನೀವು ತುಂಬ ದೂರದ ಒಂದು ದೇಶ, ನಮ್ಮ ದೇಶ ಬಿಟ್ಟು ಬೇರೆ ಗಡಿಯಲ್ಲಿರುವಂಥದ್ದನ್ನು ಕೂಡ ಇದು ಅಬ್ಸರ್ವ್ ಮಾಡುವಂತಹ ಒಂದು ಎಬಿಲಿಟಿಯನ್ನು ಇದು ಹೊಂದಿರುತ್ತೆ. ಇದಕ್ಕೆ ಮೇ ಇಪ್ಪತ್ತೆರಡರಂದು ಇದಕ್ಕೆ ಏನಾಗಿತ್ತು ಅಂತಂದರೆ ಒಂದು ಚಾಲನೆಯನ್ನು ಮಾಡಲಾಗಿತ್ತು. ಆದರೆ ಅದು ಈಗ ಹನ್ನೆರಡರಿಂದ ಹದಿನೆಂಟು ತಿಂಗಳಲ್ಲಿ ಪ್ರೋಟೋಟೈಪನ್ನು ಕೊಡ್ತೀವಿ ಅನ್ನುವಂಥ ಒಂದು ವಿಚಾರ ಈಗ ಹೊರಗೆ ಬಂದಿರೋದ್ರಿಂದ ಈ ಒಂದು ಸುದ್ದಿ ಬಹಳ ವೇಗವಾಗಿ ಎಲ್ಲ ಕಡೆ ಚರ್ಚೆಯಲ್ಲಿದೆ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತರ ಹತ್ತು ಅಷ್ಟೊತ್ತಿಗೆ ಇದು ಭಾರತದಲ್ಲಿ ಏನಿದೆಯಲ್ಲ ನಮ್ಮ ಸೈನ್ಯಗಳಿಗೆ ನಮ್ಮ ಒಂದು ಗಡಿಯ ಒಳಗಡೆ ನಿಯೋಜನೆ ಆಗತ್ತೆ ಅನ್ನುವಂಥದ್ದು ಒಂದು ಸುದ್ದಿಯನ್ನು ಇಲ್ಲಿ ಕಾಣ್ತಾ ಇರ್ಬೋದು. ಹಾಗೆ ಇಲ್ಲಿ ನೋಡುತ್ತಿರುವಂಥದ್ದೇ ನೀವು ಇದಕ್ಕೆ ತಗಲಿರುವಂಥ ವೆಚ್ಚ ಮತ್ತು ವಾಯುಪಡೆಗೆ ಐದು ಸ್ವಾ ಸ್ಕ್ವಾಡ್ರನ್ಗಳನ್ನು ಖರೀದಿಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರು ಕೋಟಿ, ನಿಯರ್ಲಿ ಎರಡು ಪಾಯಿಂಟ್ ಆರು ಏನು ಬಿಲಿಯನ್ ಡಾಲರ್ಗಳನ್ನು ಇಲ್ಲಿ ಖರ್ಚು ಮಾಡಲಾಗ್ತಿದೆ ಅನ್ನೋವಂಥದ್ದು ವಿಚಾರ ನಮಗೆ ಇಲ್ಲಿ ಹೊರಬಂದಿದೆ. ಸ್ನೇಹಿತರೆ, ಭಾರತ ಇಂಡಿಜಿನಿಯಸ್ ಆಗಿ ಈ ಥರ ಒಂದು ಯೋಚನೆ ಮಾಡ್ತಿರಂತೂ ನಿಜವಾಗ್ಲೂ ಬಹಳ ಖುಷಿ ಪಡುವಂಥ ವಿಚಾರ. ಯಾಕೆಂದರೆ ಪ್ರತಿಯೊಂದಕ್ಕೂ ವಿದೇಶಿ ತಂತ್ರಜ್ಞಾನದ ಅವಲಂಬನೆಯನ್ನು ಇದು ಕಡಿಮೆ ಮಾಡ್ತಾ ಹೋಗುತ್ತೆ. ನಮ್ಮಲ್ಲೇ ರಚನೆಯಾದಂಥ ಭಾರತ ಒಂದು ದೊಡ್ಡ ಆನೆ, ಪ್ರತಿ ಸಲವೂ ಅದು ನಡೆದಾಗ ಅದು ಏನಾದರೂ ಒಂದು ಬದಲಾವಣೆಯನ್ನು ತಂದೆ ತರುತ್ತೆ. ನಡೆಯುವಂಥದ್ದು ನಿಧಾನ ಆಗಿರ್ಬೋದು. ಆ ಮಾತನ್ನು ಯಾವಾಗಲೂ ನಾನು ನೆನ್ಪು ಮಾಡ್ಕೊಳ್ತಾ ಹೋಗ್ತೀನಿ. ರಷ್ಯಾದ ಎಸ್ ಫೈವ್ ಹಂಡ್ರೆಡ್ ಥರದ ವ್ಯವಸ್ಥೆ ಇವತ್ತು ನಮ್ಮ ಭಾರತದಲ್ಲಿ ನಿರ್ಮಾಣ ಆಯಿತು ಅಂದರೆ ಇದನ್ನು ನಾವು ಎರಡು ಥರ ಪಾಸಿಟಿವ್ ಆಗಿ ನೋಡ್ತಾ ಹೋಗ್ಬೋದು. ಏನಪ್ಪ ಅಂದರೆ, ಈಗ ಫಿಲಿಪೈನ್ಸ್ ದೇಶ ಬ್ರಹ್ಮೋಸನ್ನು ಭಾರತದಿಂದ ಕೊಂಡ್ಕೊಂಡಿದೆ. ನಮ್ಮ ಈ ರೀತಿಯಾದ ಅಂದರೆ ಭಾರತದ ತಂತ್ರಜ್ಞಾನದ ಮೇಲೆ ಪ್ರಪಂಚಕ್ಕೆ ತುಂಬ ನಂಬಿಕೆ ಇದೆ. ಇವರು ನಿಧಾನವಾಗಿ ಮಾಡಿದ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅನ್ನೋಂಥದ್ದು. ಆ ಒಂದು ನಂಬಿಕೆ ವ್ಯವಸ್ಥೆಯನ್ನು ನಮ್ಮ ದೇಶಗಳು, ಬೇರೆ ದೇಶಗಳು ಏನಾದ್ರು ನಮ್ಮ ಹತ್ರ ಕೊಂಡ್ಕೊಂಡು ಬಂದರೆ ಅವರು ಅನಿವಾರ್ಯವಾಗಿಯೇ ನಮ್ಮ ಡಿಪ್ಲೊಮೆಟಿಕ್ ರಿಲೇಷನ್ಶಿಪ್ ಏನಿದೆಯಲ್ಲ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿ ಅವರು ಕೆಲವೊಂದು ಹಲವಾರು ಸಂದರ್ಭಗಳಲ್ಲಿ ವಿಶ್ವಸಂಸ್ಥೆಯಲ್ಲಿ ನಮಗೆ ಪರವಾಗಿ ವೋಟ್ ಹಾಕುವಂಥ ಅನಿವಾರ್ಯತೆ ನಿರ್ಮಾಣ ಆಗುತ್ತೆ. ಹಾಗಾಗಿ ಬೇರೆ ದೇಶಗಳು ನಮ್ಮನ್ನು ಅವಲಂಬನೆ ಆಗಬೇಕು ಅಥವಾ ನಮ್ಮ ದೇಶ ಬೆಳಿಬೇಕು ಮತ್ತು ಅದರಿಂದ ನಾವು ರಫ್ತನ್ನು ಮಾಡಿ ಹಣವನ್ನು ಗಳಿಸಬೇಕು ಅಂದರೆ ಈ ಥರದ ಒಂದು ಕ್ರಾಂತಿಕಾರಿಕ ಯೋಜನೆಗಳು ಬರೋದು ಬಹಳನೇ ಮುಖ್ಯ. ಎಲ್ಲರಿಗೂ ಧನ್ಯವಾದ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಖಂಡಿತವಾಗಿ ಲೈಕನ್ನು ಮಾಡಿ. ಆ ಲೈಕು ನನಗೆ ಮತ್ತೊಂದು ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿಯನ್ನು ಕೊಡುತ್ತೆ. ಧನ್ಯವಾದ.